ಛಾವಾ ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಗಳಿಕೆ ಮಾಡುತ್ತಿದೆ ಮತ್ತು ಇದಕ್ಕೆ ಸಂಖ್ಯೆಗಳು ಸಾಕ್ಷಿಯಾಗಿವೆ. ಈ ಚಿತ್ರಗಳು ತನ್ನ ಮೊದಲ ವಾರಾಂತ್ಯದಲ್ಲಿ ನೂರು ಕೋಟಿ ರೂಪಾಯಿ ಗಳಿಸಿದ್ದಲ್ಲದೆ ಸೋಮವಾರವೂ ಸ್ಥಿರವಾಗಿ ಉಳಿಯುವಲ್ಲಿ ಯಶಸ್ವಿಯಾಗಿದೆ. ಇದಕ್ಕೆ ಹೆಚ್ಚುವರಿಯಾಗಿ ಮಂಗಳವಾರದ ಸಂಖ್ಯೆಗಳು ಸೋಮವಾರದ ಸಂಖ್ಯೆಗಳಿಗಿಂತ ಹೆಚ್ಚಾಗಿವೆ. ಸೋಮವಾರ ಇದು ವಿಕಿ ಅವರ ಎರಡನೇ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರವಾಯಿತು. ರಾಜಿ ಚಿತ್ರದ ದಾಖಲೆಯನ್ನ ದಾಟಿತು. ಮೊದಲ ಸೋಮವಾರ ಈ ಚಿತ್ರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಗಳಿಸಿದರೆ ಐದನೇ ದಿನವಾದ ಮಂಗಳವಾರ ಇಪ್ಪತ್ತೈದು ಪಾಯಿಂಟ್ ಐದು ಕೋಟಿ ರೂಪಾಯಿಯನ್ನ ಗಳಿಸಿತು. ಆರನೇ ದಿನವಾದ ಬುಧವಾರ ಆರಂಭಿಕ ಟ್ರೆಂಡ್ಗಳ ಪ್ರಕಾರ ಚಿತ್ರವು ಸೋಮವಾರ ಮತ್ತು ಮಂಗಳವಾರದಂತೆಯೇ ಇರಲಿದೆ ಎಂದು ನಿರೀಕ್ಷಿಸಲಾಗಿದೆ. ಬುಧವಾರ ಸಂಜೆಯವರೆಗೆ ಚಿತ್ರವು ಹದಿನಾರು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿ ಗಳಿಸಿತ್ತು. ಹೀಗಾಗಿ ಇದುವರೆಗಿನ ಒಟ್ಟು ಕಲೆಕ್ಷನ್ ನೂರ ಎಂಬತ್ತ ಎರಡು ಪಾಯಿಂಟ್ ಅರವತ್ತೆರಡು ಕೋಟಿ ರೂಪಾಯಿಗಳು. ಶಿವಾಜಿ ಜಯಂತಿ ಮತ್ತು ಕೆಲವು ಭಾಗಗಳಲ್ಲಿ ರಜಾ ದಿನವಾಗಿರುವುದರಿಂದ ರಾತ್ರಿ ಪ್ರದರ್ಶನಗಳಲ್ಲಿ ಈ ಸಂಖ್ಯೆ ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಇದೆ. ಇದಲ್ಲದೆ ಚಿತ್ರದ ಬಗ್ಗೆ ಇರುವ ಭಾವನೆಯಿಂದಾಗಿ ಜನರು ಇಂದು ಅದನ್ನು ವೀಕ್ಷಿಸಲು ಬಯಸಬಹುದಾಗಿದೆ. ಹೀಗಾಗಿ ಸಂಜೆ ಮತ್ತು ರಾತ್ರಿಯ ಹೊತ್ತಿಗೆ ಸಂಖ್ಯೆಯಲ್ಲಿ ಬೆಳವಣಿಗೆ ಕಂಡುಬಂದರೆ ಬುಧವಾರ ಸಂಜೆ ಅಥವಾ ಗುರುವಾರ ಬೆಳಿಗ್ಗೆ ಚಿತ್ರವು ಇನ್ನೂರು ಕೋಟಿ ರೂಪಾಯಿಗಳನ್ನು ದಾಟುವ ನಿರೀಕ್ಷೆಯಲ್ಲಿದೆ. ಪ್ರಸ್ತುತ ಸಕಾರಾತ್ಮಕ ಬಾಯಿ ಮಾತಿನ ಕಾರಣದಿಂದಾಗಿ ಸಂಖ್ಯೆಗಳು ಮತ್ತು ಜನರ ಭೇಟಿಯಲ್ಲಿ ಬೆಳವಣಿಗೆ ಕಂಡುಬಂದಿದೆ.